ನಾವು ವಾರದಲ್ಲಿ ನಾಲ್ಕು ದಿವಸ ಇರ್ತದೆ, ಮಂಗಳವಾರ, ಬುಧವಾರ, ಭಾನುವಾರ, ಶುಕ್ರವಾರ.
ಹಾಂ,
ಅದರಿಂದ ಈ ಸೌದೆಯಲ್ಲಿ ಮಾಡ್ತೀವಲ್ಲ, ಸ್ವಲ್ಪ ಸೌದೆಯಲ್ಲಿ ಚೆನ್ನಾಗಿ ಬರ್ತದೆ.
ಓಕೆ, ಗ್ಯಾಸ್ ಬಳಸಲ್ಲ.
ಗ್ಯಾಸ್ ಏನಿಲ್ಲ, ಸೌದೆ ಒಲೆ ದಮ್ ಕಟ್ತೀವಿ, ಕೆಂಡಾಕಿ, ಅದರಿಂದ ಸ್ವಲ್ಪ ಅನ್ನ ಮೃದು ಬಂದು ಚೆನ್ನಾಗಿ ರುಚಿಯಾಗಿರ್ತದೆ.
ಓಕೆ, ಹಾಂ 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 ಹ್ಞೂ ಹ್ಞೂ ಓ ಮೈ ಗಾಡ್, ಎಂಜಾಯ್. ಲಿಟ್ರಲಿ ನೋಡಿದ್ರೆ ಖುಷಿ ಆಗ್ತೀರಾ, ತಿನ್ನು ನೋಡಿ ಇನ್ನೂ ಎಂಜಾಯ್ ಮಾಡ್ತೀರಾ. ಎಲ್ಲ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು. ಇವತ್ತು ಬೆಳಗ್ಗೆ ಟೈಮು ತಿಂಡಿ ಮಾಡೋಣ ಅಂತ ಬಂದಿದ್ದೀವಿ. ಇಡ್ಲಿ, ದೋಸೆ, ಚಿತ್ರಾನ್ನ ಆ ಥರ ಐಟಮ್ ಅಲ್ಲ. ನಾವಿರೋ ಜಾಗ Kanakapura road, S B I bank ಆಪೋಸಿಟಲ್ಲೇ ಕಳೆದ ಮೂವತ್ತೈದು ವರ್ಷಗಳಿಂದ ಸೂಪರ್ ಆಗಿ ನಡೆಸ್ಕೊಂಡು ಬರ್ತಿರುವಂಥ Chinigiri mess guys. Non veg ಊಟ ಮಾಡೋಕ್ಕೆ ಬಂದಿದ್ವಿ. ಬೆಳಿಗ್ಗೆ ಬೆಳಿಗ್ಗೆ ಮಟನ್ ಬಿರಿಯಾನಿ ತರ್ಟಿ ಫೈವ್ಸಿಂದ locally popular Shri Lakshmi Venkateshwara mess ಅಂತ ಹೇಳ್ತಾರೆ. But locally popular as Chinigiri mess. Limited item, ಚಿಕ್ಕ ಜಾಗ, ಸೌದೆ ಒಲೆಯಲ್ಲೇ ರೆಡಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಹೋಗಿ ಹೋಗಿ ತೊಂದರೆ ಇಲ್ಲ, ಹೋಗಿ. Mutton biryani, chicken biryani, chicken fry, ಮೊಟ್ಟೆ ಇಷ್ಟೇ ಐಟಮ್ನ ಸರ್ವ್ ಮಾಡಿಕೊಂಡು ಬರ್ತಾರೆ. ಚಿಕ್ಕ ಜಾಗ, ಬಟ್ ಜನ ಅಂತೂ ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎಂಟು ಗಂಟೆಗೆ ಶುರು ಆದರೆ ಹನ್ನೊಂದು ಗಂಟೆ, ಹತ್ತುವರೆ ಹನ್ನೊಂದು ಗಂಟೆಗೆ ಐಟಮ್ ಎಲ್ಲ ಕ್ಲೋಸ್ ಗೈಸ್. ಆ ವಾರಕ್ಕೆ ನಾಲ್ಕೇ ದಿವಸ ಓಪನು, ಮಂಗಳವಾರ, ಬುಧವಾರ, ಶುಕ್ರವಾರ ಮತ್ತು ಭಾನುವಾರ. Three hours of selling, but ಸಿಕ್ಕಾಪಟ್ಟೆ ಪಾಪ್ಯುಲರು. ಸೊ ಅದಕ್ಕೋಸ್ಕರನೇ ಬಂದಿದ್ವಿ. ಬನ್ನಿ ಹೋಗೋಣ, ಅವ್ರ ಜೊತೆ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಂಡು ಅವರ ಬಿರಿಯಾನಿ, ಬೆಳಿಗ್ಗೆ ಬೆಳಿಗ್ಗೆ ಬಿಸಿ ಬಿಸಿ ಬಿರಿಯಾನಿ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಮ್ಮ ಮುಂಚೆ ನಮ್ಮ ಚಾನಲ್ ಹೊಸ ನೋಡ್ತಾರೆ ಲೈಕ್, ಶೇರು, ಕಮೆಂಟು ಮರಿಯದೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. Let's start, ಬನ್ನಿ ಹೋಗೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ, ನಮ್ಮ ಹೆಸರು ಚಿನಗಿರಿಗೌಡ ಅಂತ. ಹಾಂ, ಓಟ್ ಇಲ್ಲ ಸರ್, ನಾವು ದೇವ್ರ ಹೆಸರು ಇಟ್ಕೊಂಡಿದ್ದೀವಿ ಮೇಲ್ಗಡೆ, ಕೆಳಗಡೆ ಚಿನಗಿರಿ ಮೆಸ್ ಅಂತ ಇದೆ.
ಓಕೆ, ಹೋಟೆಲ್ ಹೆಸರು ಬೇರೆ ಇದೆ, ಬಟ್ ಯಾರನ್ನೇ ಕೇಳಿದ್ರು ಚಿನಿಗಿರಿ ಮೆಸ್ ಅಂತ ಹೇಳ್ತಾರೆ. ಓಕೆ ಓಕೆ, ಪಾಪ್ಯುಲರ್ ಆಗಿರೋ ಚಿನಿಗಿರಿ ಮೆಸ್ ಅಂತಾನೆ.
ಚಿನಗಿರಿ ಮೆಸ್ ಅಂತಾನೆ ಸರ್.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಒಂದು ಮೂವತ್ತೈದು ವರ್ಷ ಆಯಿತು ಇಲ್ಲೇ ಮಾಡ್ತಾಯಿದ್ದೀವಿ.
ಮೂವತ್ತೈದು ವರ್ಷ ಇಲ್ಲೇ ಮಾಡ್ತಾ ಇದ್ದೀರಾ.
ಹಾಂ, ಇಲ್ಲಿ ಮಟನ್ ಬಿರಿಯಾನಿ ಸಿಗುತ್ತೆ, ಚಿಕನ್ ಚಾಪ್ ಸಿಗ್ತದೆ, ಮೊಟ್ಟೆ ಎಲ್ಲ, ಎಗ್ಸ್ ಎಲ್ಲ ಇದೆ.
ಓಕೆ, ಏನೇನು ಸಿಗುತ್ತಿಲ್ಲಿ? ಹಾಂ ಹಾಂ ಓಕೆ, ಬರೀ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಸಿಗಲ್ಲ.
ಹಾಂ, ಎಲ್ಲ ಇದೆ. ಮಟ್ ಚಿಕನ್ ಬಿರಿಯಾನಿನೂ ಸಿಗ್ತದೆ. ಇದು ಮುಗೀತು ಅಂದರೆ ಅದು ಮಾಡ್ತೀವಿ.
ಓಕೆ, ಅದು ಮಾಡ್ತೀರಾ?
ಹಾಂ, ಅದು ಮಾಡ್ತೀವಿ.
ಓಕೆ, ಟೈಮಿಂಗ್ಸು?
ಟೈಮಿಂಗ್ಸು ಅಂದರೆ ಎಂಟು ಗಂಟೆಯಿಂದ ಹತ್ತುವರೆ ಹನ್ನೊಂದು ಗಂಟೆ ಕ್ಲೋಸ್ ಆಗುತ್ತೆ.
ಹ್ಞೂ, ಬರೀ ಮೂರು ಅವರು.
ಮೂರು ಅವರ್ ಅಷ್ಟೇ ನಮ್ಮದು.
ಓಕೆ, ಎಷ್ಟು ದಿವಸ ಓಪನ್ ಮಾಡ್ತೀರಾ?
ನಾವು ವಾರದಲ್ಲಿ ನಾಲ್ಕು ದಿವಸ ಇರ್ತದೆ, ಮಂಗಳವಾರ, ಬುಧವಾರ, ಭಾನುವಾರ, ಶುಕ್ರವಾರ.
ಹಾಂ, ಶುಕ್ರವಾರ. ಬರೀ ನಾಲ್ಕು ದಿವಸ ಮಾಡ್ತಾ ಇದ್ದೀವಿ.
ಶುಕ್ರವಾರ ನಾಲ್ಕು ದಿವಸ ಇರ್ತದೆ.
ಓಕೆ, ಬರೀ ಬೆಳಗ್ಗೆ ಮಾತ್ರನಾ ಇದು?
ಬೆಳಗ್ಗೆ ಮಾತ್ರ ತಿಂಡಿ ಕ್ಲೋಸ್ ಮಾಡಿಬಿಡ್ತೀವಿ. ತಿಂಡಿ ಆಯಿತು ಅಂದ್ರೆ ಮುಗೀತು.
ಓಕೆ, ಹಾಂ ಹಾಂ ಹಾಂ
ಮೊದಲು ಹೋಟ್ಲೆಲ್ಲ ಮಾಡ್ತಿದ್ದೋ, ಇವಾಗ ಸ್ವಲ್ಪ ಕೆಲಸಕಾರ ಪ್ರಾಬ್ಲಮ್ಮು, ಅದರಿಂದ ನಾವು ಈಗ ಸಿಂಪಲಾಗಿ ಇಟ್ಟಿದ್ದೀವಿ ಇಲ್ಲಿ.
ಓಕೆ.
ಹಾಂ
ಆ್ಯಂಡ್ ತುಂಬಾ ತುಂಬ ಪಾಪ್ಯುಲರ್ ಆಗಿದೆ.
ಹಾಂ, ಹೌದು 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 ಹೌದು.
ಸುಮಾರು ಜನ ಹೇಳಿದ್ರು ಇಲ್ಲಿ ಹೋಗಿ ಟೇಸ್ಟ್ ಮಾಡಿ ಬಿರಿಯಾನಿ ಅಂತ. ಏನು ಕಾರಣ ಇರ್ಬೋದು ಅಂತ ಹೇಳ್ತೀರಾ?
ಕಾರಣ ಏನಿಲ್ಲ ಸರ್, ನಾವೇ ಸ್ವಂತ ಕೆಲಸ ಮಾಡ್ಕೋತೀವಿ, ಸ್ವಂತ ಮಸಾಲೆ.
ಹಾಂ
ಅದರಿಂದ ನಾವು ರೆಡಿಮೇಡ್ ಪೌಡ್ರ್ ಗಿಡ್ರ್ ಏನು ಹಾಕಲ್ಲ, ನಾವೇ ಸ್ವಂತ ಮಸಾಲೆ ಮಾಡ್ಕೋತೀವಿ.
ಹಾಂ ಓಕೆ
ಅದರಿಂದ ಈ ಸೌದೆಯಲ್ಲಿ ಮಾಡ್ತೀವಲ್ಲ, ಸ್ವಲ್ಪ ಸೌದೆಯಲ್ಲಿ ಚೆನ್ನಾಗಿ ಬರ್ತದೆ.
ಓಕೆ, ಗ್ಯಾಸ್ ಬಳಸಲ್ಲ.
ಗ್ಯಾಸ್ ಏನಿಲ್ಲ, ಸೌದೆ ಒಲೆ ದಮ್ ಕಟ್ತೀವಿ, ಕೆಂಡಾಕಿ, ಅದರಿಂದ ಸ್ವಲ್ಪ ಅನ್ನ ಮೃದು ಬಂದು ಚೆನ್ನಾಗಿ ರುಚಿಯಾಗಿರ್ತದೆ.
ಓಕೆ, ಹಾಂ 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 ಹ್ಞೂ ಹ್ಞೂ ಸೊ ಅವಾಗಿಂದ ಸೌದೆಲ್ಲೇ ಮಾಡ್ಕೊಬರ್ತೀವಿ.
ಹಾಂ, ಸೌದೆಲ್ಲೇ ಮಾಡೋದು ನಾವು.
ಓಕೆ, ಅದು ಏನು ಕಾನ್ಸೆಪ್ಟ್? ಗ್ಯಾಸ್ ಮಾಡಿದ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಹೇಳ್ತಾರೆ.
ಗ್ಯಾಸ್ಗಿಂತನೂ ಸರ್, ಗ್ಯಾಸಲ್ಲಿ ಒಂದು ಸಮ ಬರೋಲ್ಲ, ಕೆಲವು ಟ ಕೆಲವು ತ ಒಂಥರ ಇರ್ತದೆ, ಕೆಲವು ತ ಒಂಥರ ಇರ್ತದೆ.
ಹಾಂ
ಸೌದೆಯಲ್ಲಿ ಸುತ್ತ ಉರಿ ಆಗುತ್ತೆ, ಚೆನ್ನಾಗಿ ಬರ್ತದೆ.
ಹಾಂ ಹ್ಞೂ ಓಕೆ, ಕೆಲಸ ಬೇಗ ಆಗುತ್ತಲ್ಲ ಗ್ಯಾಸ್ ಮಾಡಿದ್ರೆ?
ಅದರಿಂದ ಟೇಸ್ಟ್ ಆಗಿರ್ತದೆ ಸರ್. ಹಾಂ, ಗ್ಯಾಸ್ಗಿಂತ ನಮಗೆ ಸೌದೆನೇ ಸರಿ ಸರ್.
ಹಾಂ ಹಾಂ ಹಾಂ
ಗ್ಯಾಸಲ್ಲಿ ಬೇಗ ಆದ್ರೂ ಆ ಟೇಸ್ಟು ಇದರಲ್ಲಿ ಕೊಡೋಕ್ಕಾಗಲ್ಲ. ಸೌದೆಲ್ಲಿ ಕೊಟ್ಟೆ ಸೌದೆಲ್ಲೇ ಟೇಸ್ಟ್.
ಸೌದೆಯಲ್ಲೇ ಟೇಸ್ಟ್ ಇರುತ್ತೆ.
ಕೆಂಡ ಗಿಂಡ ಹಾಕಿ ದಮ್ ಕಟ್ತೀವಲ್ವಾ, ಅದರಿಂದ ಸ್ವಲ್ಪ ಎಲ್ಲ ಚೆಂದಾಗೆ ಪಂಕ್ತದೆ.
ಓಕೆ, ಇದರ ಹಾಂ ಚೆನ್ನಾಗಿರುತ್ತೆ.
ಹಾಂ, ಮೇಲೆ ತುಪ್ಪ ಗಿಪ್ಪ ಹಾಕಿ ಇದು ಮಾಡ್ತೀವಿ.
ಓಕೆ, ಹಾಂ ಓಕೆ, ಕುರಿನಾ ಮೇಕೆನಾ?
ಅದರಿಂದ ಮೇಕೆದು ಅಂದರೆ ಯಾವುದು ಚೆನ್ನಾಗಿರ್ತದೆ ಅದು ಹಾಕ್ತೀವಿ, ನಮಗೆ ಸೂಟಬಲ್ ಗೊತ್ತಿರುತ್ತೆ, ನೋಡಿ ನೋಡಿ ಹಾಕ್ತೀವಿ.
ಹ್ಞೂ ಓಕೆ, ನಿಮಗೆ ಗೊತ್ತಿರುತ್ತಲ್ಲ ಅದು ತೆಗೆದು.
ಹಾಂ,
ಓಕೆ, ಇದರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
Address S B I bank ಎದುರುಗಡೆ, ಪುಷ್ಪಾಂಜಲಿ ಪೆಟ್ರೋಲ್ ಬಂಕ್, ಹಳೆ ಪೆಟ್ರೋಲ್ ಬಂಕ್ ಇದೆ, ಅದು ಪ ಎದುರುಗಡೆನೆ ಆಪೋಸಿಟ್, ಹ್ಞೂ ಮೇನ್ ರೋಡೇ.
ಹ್ಞೂ ಕನಕಪುರ. ಹಾಂ ಓಕೆ ಓಕೆ ಅಣ್ಣ, ಓಕೆ, ತುಂಬ thanks ಅಣ್ಣ, thank you.
ಹ್ಞೂ, thanks.
ಹಾಂ ಹ್ಞೂ ಸ್ವಲ್ಪ ಹಾಕಿ. ಹಾಂ ಸಾಕಣ್ಣ, ಸಾಕು ಸಾಕು. ಚಿಕನ್ ಹಾಂ ಸ್ವಲ್ಪ ಗ್ರೇವಿ ಬ್ರೋ. ಹಾಂ ಸಾಕು ಸಾಕು, ಒಂದು ಮೊಟ್ಟೆ ಕೊಟ್ಬಿಡಿ.
ಸಾಕಾ ಪೀಸು?
Okay done. Reverse ಹೋಯ್ತಾರೆ ನಮ್ಮ ಕ್ಯಾಮ್ರಾಮ್ಯಾನ್ ಹಂಗೆ, ಪಾಪ ಚಿಕ್ಕ ಜಾಗ ಕಷ್ಟಪಡ್ತಾ ಇದ್ದಾರೆ. ಇರಿ ನಾನು ಔಟ್ ಹೋಗ್ಬಿಡ್ತೀನಿ ಹಂಗೆ. ಯಾ ಹತ್ರ. ಎಸ್, ನಮ್ಮ ಐಟಮ್ ನಾವು ತೊಗೊಂಡಿದ್ದೀವಿ, ನಾವು ಕಸ್ಟಮೈಸ್ ಮಾಡಿಸ್ಕೊಬಿಟ್ಟಿವಿ because continuous shoot ಇರೋ ಕಾರಣಕ್ಕೆ ಫುಲ್ಲೆಲ್ಲ ತಿನ್ಕೊಂಡಿರೋಕ್ಕಾಗಲ್ಲ. ಬಟ್ ಇದು ನೋಡಿದ್ರೆ ಫುಲ್ ಥರನೇ ಕಾಣಿಸುತ್ತೆ. ಮಟನ್ ಬಿರಿಯಾನಿ ತೊಗೊಂಡಿದ್ದೀನಿ, ಫುಲ್ ತೊಗೊಂಡ್ರೆ ಒನ್ ಸೆವೆಂಟಿ ರುಪೀಸು, ಹಾಫ್ ಎಲ್ಲ ಇಲ್ಲಿ ಬರಲ್ಲ. ಒಂದು ಬಾಯ್ಲ್ಡ್ ಎಗ್ಗು ಹತ್ತು ರೂಪಾಯಿ ಕಾಸ್ಟು. ಚಿಕನ್ ಫ್ರೈ ಕೂಡ ನಾನು ಸ್ವಲ್ಪ ಹಾಕಿಸ್ಕೊಂಡಿರೋದು. ಹಾಫ್ ತೊಗೊಂಡ್ರೆ ಎಪ್ಪತ್ತು, ಫುಲ್ ತೊಗೊಂಡ್ರೆ ನೂರ ನಲ್ವತ್ತು ರೂಪಾಯಿ. ಲಿಮಿಟೆಡ್ ಐಟಮ್ಮು, ಸಿಂಪಲ್ ಜಾಗ, ಚಿಕ್ಕ ಜಾಗ, ಬಟ್ ಕಸ್ಟಮರ್ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇರ್ತಾರೆ. ಹೇಗಿದೆ ಅಂತ ನೋಡಿ ಮಟನ್. ವಾವ್, ಅವ್ರು ಹೇಳಿದ್ರು ಕ್ಲೋಸ್ ಆಗೋ ಟೈಮಲ್ಲಿ ಬಂದ್ಬಿಟ್ರಲ್ಲ ಸಾರ್ ಅಂತ. ನಮ್ಮ ಶೂಟ್ ಮುಗಿಸ್ಕೊಂಡು ಬರಬೇಕಲ್ಲ. ಬೆಳಗ್ಗೆ ಶುರುವಾದರೆ ಒಂದು ಎಂಟು ಗಂಟೆಗೆ ಸರ್ವ್ ಮಾಡೋಕ್ಕೆ ಆಲ್ಮೋಸ್ಟ್ ಒಂದು ಮೂರು ಅವರು ಐಟಮ್ ಎಲ್ಲ ಕ್ಲೋಸು. ಸೊ ಬರೋದಾಗಿದ್ದರೆ ಸ್ವಲ್ಪ ಬೇಗ ಬನ್ನಿ, ಆರಾಮಾಗಿ ಊಟ ಮಾಡಿಕೊಂಡು ಹೋಗ್ಬೋದು. Let's taste the biryani, ಬಿಸಿ ಬಿಸಿ ಬಿರಿಯಾನಿ. ಆಹಾ, ಚೆನ್ನಾಗಿದೆ. ಫ್ಲೇವರ್ ಸ್ವಲ್ಪ ಜಾಸ್ತಿ ಕೊಡೋದು ನಿಮಗೆ ಹೈ ಸ್ಪೈಸಸ್ಸು, ಅದ್ರಲ್ಲಿ ಹಾಕಿರುವಂಥ ಸ್ಪೈಸಸ್ ಫ್ಲೇವರ್ ಸ್ವಲ್ಪ ಜಾಸ್ತಿ ಸ್ಟ್ರಾಂಗಾಗಿ ಹೊಡೆಯುತ್ತೆ. ನಂತರ ಮಟನ್ ಫ್ಲೇವರು ಇಲ್ಲಂತೂ ಎರಡು ಮಿಕ್ಸ್ ಆಗೇ ಮಾಡ್ತಾರೆ, ಸಪ್ರೇಟ್ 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 ಮಾಡಲ್ಲ. ಸೊ ರುಚಿ ಅಂತೂ ಮಟನ್ ಸ್ಟಾಕು ಫ್ಲೇವರ್ ಹಾಗೆ ಇಳಿದಿರುತ್ತೆ. ಒಳಗಡೆ ಚಿಕ್ಕ ಜಾಗ, ಅದೇನೋ ವೀಡಿಯೋ ಮಾಡೋಕ್ಕಾಗಲ್ಲ, ಸೊ ಅದಕ್ಕೋಸ್ಕರ ಆಚೆ ಬಂದು ಸೆಟ್ಲ್ ಆಗಿಬಿಟ್ಟಿದ್ದೀವಿ. ಹಾಡು ಪೇ ಟಿ ಎಮ್ ಮರ್ಚೆಂಟ್. ಹ್ಞೂ ಈ ಸ್ಟ್ರೆಚ್ಚಲ್ಲಿ ತಿಂತೀವಲ್ವ, ಸ್ವಲ್ಪ ಹಾರ್ಡ್ ಇರುತ್ತೆ ಅಂದ್ಕೊಂಡೆ, ಕರೆಕ್ಟಾಗಿ ಬೇಯಿಸ್ತಾರೆ, ಸಾಫ್ಟ್ ಇದೆ, ಲೈಟಾಗಿ ಟೆಂಡರಿ, ಜ್ಯೂಸಿನೆಸ್ ಅಂತೂ ಫೀಲ್ ಆಗುತ್ತೆ ತಿನ್ಬೇಕಾದ್ರೆ.
ಮೇಕೆ ಅಥವಾ ಕುರಿ ಯಾವುದು ಅವರಿಗೆ ಬೆಸ್ಟ್ ಅಂತ ಅನ್ಸುತ್ತೋ ಅದನ್ನ ತೊಗೊಂಡು ಮಾಡ್ತಾರೆ. ಪರ್ಟಿಕ್ಯುಲರ್ ಆಗಿ ಸ್ಪೆಸಿಫಿಕ್ ಯಾವುದು ಹಾಕಲ್ಲ.
ಹಾಂ, ಮಳೆಗಾಲದಲ್ಲಿ ಮಾಡಿದ್ದು, ಮಳೆಗಾಲದಲ್ಲಿ ಮಾಡಿದ್ದು.
ಆಹಾ, ಓವರ್ ಮಸಾಲ ಅನ್ಸಲ್ಲ, ಮೈಲ್ಡ್ ಇರುತ್ತೆ. ಆ ಒಂದೊಂದು ಕಾಳಿಗೆ ಮಸಾಲ ಹಾಕಿರ್ತಾರಲ್ಲ, ಬಿರಿಯಾನಿ ಫ್ಲೇವರ್ ಅಂತೂ ಕ್ಲೀನಾಗಿ ಅಂಟಿರುತ್ತೆ. ತಿನ್ಬೇಕಾದ್ರೆ ನೀವು ಗ್ಯಾರಂಟಿ ಎನ್ಹಾನ್ಸ್ ಮಾಡ್ತೀರಾ ಅಂತಲೇ ಹೇಳ್ಬೋದು. Nati style mutton pulao, Kanakapura road, exact location S B I opposite. ಕಾಣಲ್ಲ, ಒಂದು ಚಿಕ್ಕ ಗೇಟ್ ಇರುತ್ತೆ, ಒಳಗೆ ಬಂದ್ಬಿಟ್ರೆ ಮನೆ. ಮನೆಯಲ್ಲಿ ಸೌದೆ ಒಲೆಯಲ್ಲಿ ಮಾಡ್ಕೊಂಡು ಸೆಲ್ ಮಾಡ್ಕೊಂಡು ಬರ್ತಿರುವಂಥ ಒಂದು ಜಾಗ. Let's taste the chicken fry. ಹ್ಞೂ ಆಹಾ, ಗ್ರೇವಿ ಅದ್ಭುತವಾಗಿದೆ ಅಂತ ಹೇಳ್ತೀನಿ. ಒಂದು ಬೆಸ್ಟ್ ಗ್ರೇವಿ, ಸ್ಪೈಸಿ ಇದೆ, ಲೈಟಾಗಿ ನಿಮಗೆ ಬ್ಲೆಂಡ್ ಆಫ್ ಚಿಲ್ಲಿ ಚಿಕನ್ ಥರ ಕಾಣಿಸುತ್ತೆ. ಬಂದರೆ ಒಂದು ಬಿರಿಯಾನಿ ಹಾಫು ಚಿಕನ್ ಫ್ರೈ ಇಸ್ಕೊಂಡ್ರಂತೂ ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ. ಲೈಟಾಗಿ ಗ್ರೇವಿ ಇಸ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಅಯ್ಯೋ, ಇಲ್ಲಿ ಕುತ್ಕೊಳ್ಳೋಕ್ಕೆ ಆಯ್ತಿಲ್ಲ ಗುರು, ಸೊಳ್ಳೆ. ಈಗ ತಿನ್ನಿ, ಎಂಜಾಯ್ ಮಾಡ್ತೀರಾ. ವಿತ್ ಗ್ರೇವಿ ಬಿರಿಯಾನಿ ಕಾಂಬಿನೇಷನ್ ಅಂತೂ ಅಲ್ಟಿ. ಹೀಗೆ ಲೈಟಾಗಿ ಗ್ರೇವಿ ತೊಗೊಂಡು ಮಿಕ್ಸ್ ಮಾಡ್ಕೊಂಡು ಎಗ್ ಟೈಮ್ ಲೈಟಾಗಿ ಎಲ್ಲೋ ತಗೊಳ್ಳಿ, ಹಂಗೆ ಹಿಡ್ಕೊಳ್ಳಿ, ಮಿಕ್ಸ್ ಮಾಡಿಕೊಂಡು. ಮೆಸ್ಸಿಯಾಗಿದೆ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಕ್ರೇಜಿಯಾಗಿರುತ್ತೆ ಟೇಸ್ಟ್ ಅಂತೂ ಹಿಂಗೆ ತಿಂದರೆ. ಮಟನ್ ಲೈಟಾಗಿ ವೈಟು, ಮೊಸರು ಅಂತೂ ಮಿಕ್ಸಿಂಗು ಇದೆ, ಮೊಸರು ಕೂಡ ಕೊಡ್ತಾ ಇದ್ದಾರೆ. ಬಟ್ ನಾನು ಒಳಗೋಗಿ ತಗೊಬಂದು ತಿನ್ನೋಷ್ಟು ಆಗಲ್ಲ. ಒಂದು ಬೆಸ್ಟ್ ಬೈಟು ಕನಕಪುರ ಚಿನಿಗಿರಿ ಮೆಸ್ಸಲ್ಲಿ ಹೇಗಿದೆ ಅಂತ ನೋಡೋಣ. Oh my god, oh my god, enjoy. Literally ನೋಡಿದ್ರೆ ಖುಷಿ ಆಗ್ತೀರಾ, ತಿಂದು ನೋಡಿ ಇನ್ನೂ ಎಂಜಾಯ್ ಮಾಡ್ತೀರಾ. ಬಿರಿಯಾನಿ ಆ ಗ್ರೇವಿ ಫ್ಲೇವರ್ ಲೈಟಾಗಿ ನಿಮಗೆ ಥಿಕ್ನೆಸ್ ಒಂದು ಕ್ರೀಮಿಯಾಗಿ ಕೊಡೋಕ್ಕೆ ಎಲ್ಲೋ, ಜೊತೆಗೆ ವೈಟು ಮಟನ್ ಫ್ಲೇವರ್ ಲೈಟಾಗಿ ಒಂದು ಹಾರ್ಡ್ ಪಂಚು ಕೊಟ್ಟು ತಿಂದರೆ ಅಂತೂ ಬೀಸ್ಟ್ ಅಂತಲೇ ಹೇಳ್ಬಿಡ್ತೀನಿ. ಬಂದರೆ ಅಂತೂ ಆರಾಮಾಗಿ ಕುತ್ಕೊಂಡು ಪೀಸಾಗಿ ಒಂದು ಫುಲ್ ಪ್ಲೇಟ್ ಹೊಡಿಬೋದು. One seventy rupees mutton biryani worth ಅಂತಲೇ ಹೇಳ್ಬಿಡ್ತೀನಿ. ಹೆವಿ ಕ್ವಾಂಟಿಟಿ ಕೊಡ್ತಾರೆ, ಹೊಟ್ಟೆ ತುಂಬೋಗುತ್ತಂತಲೇ ಹೇಳ್ಬೋದು. ಒಂದು ಲಾಸ್ಟ್ ಬೈಟ್ ನಾನು ತಿಂದ್ಬಿಟ್ಟು ನಾನು ಆಮೇಲೆ ಟ್ರೈ ಮಾಡ್ತೀನಿ.
ದೊಡ್ಡ ತಪ್ಪಲೆಯಲ್ಲಿ ಮಾಡ್ತಾರಲ್ಲ, ಜಸ್ಟ್ ತ್ರೀ ಅವರ್ಸ್ ಸೆಲ್ಲಿಂಗು. ಹೇಳಿದ್ನಲ್ಲ, ಶೂಟ್ ಇರಬೇಕಾದ್ರೆ ಫೋನ್ ಬರುತ್ತೆ ನನಗೆ. ದೊಡ್ಡ ತಪ್ಪಲೆಯಲ್ಲಿ ಮಾಡ್ತಾರಲ್ಲ, ಸೊ ಮೂರು ಅವರಲ್ಲಿ ನಿಮಗೆ ಯಾವಾಗಲೇ ಬಂದರೂ ಕೂಡ ಬಿಸಿ ಬಿಸಿಯಾಗಿ ಸಿಗುತ್ತೆ. ಬಟ್ ಸ್ವಲ್ಪ ಬೇಗ ಬಂದ್ಬಿಟ್ರೆ ಒಳ್ಳೊಳ್ಳೆ ಪೀಸು ಕೊಡ್ತಾ ಇರ್ತಾರೆ. ಅಫೋರ್ಡಬಲ್ ಪ್ರೈಸು, ಒಂದು ಒಳ್ಳೆ ಟೇಸ್ಟ್ ಬಿರಿಯಾನಿ. ಸ್ವಲ್ಪ ಕ್ಯಾಮ್ರಾ ಸ್ಟ್ರೈಟ್ ಇಟ್ಕೊಳ್ಳಿ, ಕ್ಯಾಮ್ರಾ ಸ್ವಲ್ಪ ಸ್ಟ್ರೈಟ್ ಇಟ್ಕೊಳ್ಳಿ. ಹಾಂ, ಒಂದು ಒಳ್ಳೆ ಟೇಸ್ಟ್ ಬಿರಿಯಾನಿ. ನೀವೇನಾದರೂ ಕನಕಪುರ ಕಡೆ ಬಂದರೆ ಖಂಡಿತ ಟ್ರೈ ಮಾಡಿ. ವಾರದಲ್ಲಿ ನಾಲ್ಕು ದಿವಸ ಬರುತ್ತೆ, ಮಂಗಳವಾರ, ಬುಧವಾರ, I think ಶುಕ್ರವಾರ ಮತ್ತು ಭಾನುವಾರ ಅನ್ಸುತ್ತೆ. ನಾನು ಎಕ್ಸಾಕ್ಟ್ ಡೇಟು, ಟೈಮಿಂಗ್ಸು ಮತ್ತು ಪ್ರೈಸಿಂಗ್ ನಿಮಗೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಚೆಕ್ಔಟ್ ಮಾಡಿ ಗೈಸ್. ಕನಕಪುರ ರೋಡು ಚಿನಿಗಿರಿ ಮೆಸ್ ಬಗ್ಗೆ ಕೇಳಿದ್ರು ಅಥವಾ ಟೇಸ್ಟ್ ಮಾಡಿದ್ರು, just you call me, taste ಹೇಗಿರುತ್ತೆ ಅಂತ. ಟೇಸ್ಟ್ ಮಾಡಿದ್ರೆ ಈ ಕಡೆ ಬಂದಾಗ ಒಂದು ವಿಸಿಟ್ ಕೊಡಿ, ಒಂದು ಸ್ಟಾಪ್ ಕೊಡಿ ಅಂತ ಹೇಳ್ಬಿಡ್ತೀನಿ. Best spot for having biryani. ಮೂವತ್ತು ವರ್ಷ ಮೂವತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಅಂದರೆ ನೀವೇ ಯೋಚನೆ ಮಾಡ್ಕೊಂಡು ನೋಡಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ ಗೈಸ್. ನೋಡ್ತಾ ಇದ್ರೆ ಕೆ ಎಫ್ ಸಿ, ಇದು Kannada Food Channel ಗುರು. ಟಾಟಾ, ಬಾಯ್ ಬಾಯ್.